ಎದ್ದೇಳಲು ಆಗದ ಅಪ್ಪ, ಎದ್ದೇಳಪ್ಪ ಎನ್ನುವ ಮುಗ್ಧ ಪುಟಾಣಿಗಳ ಕರೆಗೆ ಸ್ಪಂದಿಸಲಾಗದೆ ಅಪ್ಪನ ಸ್ಥಿತಿಯನ್ನ ಕಂಡ್ರೆ ಎಂಥವರ ಕರಳು ಕಿತ್ತು ಬರುತ್ತೆ. ಹೌದು, ಎರಡು ಕಿಡ್ನಿಗಳ ವೈಫಲ್ಯದಿಂದ ಕೆಲಸಕ್ಕೆ ಹೋಗಲಾಗದೆ ಮನೆಯಲ್ಲೇ ಮಲಗಿರಬೇಕಾದ ಪರಿಸ್ಥಿತಿ ಪಟ್ಟಣದ ಲಕ್ಷ್ಮೀಪುರ ಬಡಾವಣೆಯ ಮಂಜುನಾಥ್ ಅವರ ಪರಿಸ್ಥಿತಿಯಾಗಿದೆ. ಪ್ರೀತಿಯ ತಾಯಿ, ಮನಮೆಚ್ಚಿದ ಮಡದಿ, ಮನೆಯ ಬೆಳಕಾಗಿರುವ ಇಬ್ಬರು ಪುಟಾಣಿಗಳ ಜೊತೆ ಎಲ್ಲವೂ ಸರಿ ಇದ್ರೆ ಚಾಲಕ ವೃತ್ತಿ ಮಾಡಿಕೊಂಡಿದ್ದ ಪಟ್ಟಣದ ಲಕ್ಷ್ಮೀಪುರ ಬಡಾವಣೆಯ ನಿವಾಸಿ 27 ವರ್ಷದ ಮಂಜುನಾಥ್ ನೆಮ್ಮದಿಯಾಗಿ ಇರ್ತಾ ಇದ್ರು. ಆದ್ರೆ ಬಾಳಿ ಬದುಕಬೇಕಾಗಿದ್ದ ಮಂಜುನಾಥ್ ಅವರ ಎರಡು ಕಿಡ್ನಿಗಳು ವೈಫಲ್ಯಗೊಂಡು ಡಯಾಲಿಸಿಸ್ ಮಾಡಿಸಿಕೊಳ್ಳಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಪ್ರತಿ ವಾರದಲ್ಲಿ 3 ಬಾರಿ ಡಯಾಲಿಸಿಸ್ಗೆ ಒಳಗಾಗಬೇಕಾದ ಮಂಜುನಾಥ್ ಪ್ರತಿ ಡಯಾಲಿಸಿಸ್ಗೆ 1100 ರೂಪಾಯಿಗಳಂತೆ ವಾರಕ್ಕೆ 3 ಡಯಾಲಿಸಿಸ್ಗೆ 3300 ರೂಪಾಯಿಗಳನ್ನು ಹಾಕೋದ್ರ ಜೊತೆಗೆ ಇಂಜೆಕ್ಷನ್ ಹಾಗೂ ಮಾತ್ರೆಗೆ 1700 ರೂಪಾಯಿಗಳ ವೆಚ್ಚ ಮಾಡಬೇಕಾಗಿದ್ದು, ಪ್ರತಿ ವಾರ 5000 ರೂಪಾಯಿಗಳಂತೆ ಪ್ರತಿ ತಿಂಗಳು 20,000 ರೂಪಾಯಿಗಳನ್ನು ಚಿಕಿತ್ಸೆಗಾಗಿ ವ್ಯಯಿಸಬೇಕಾಗಿದೆ. ಇದಲ್ಲದೆ ಬೆಂಗಳೂರಿನ ತಜ್ಞ ವೈದ್ಯರನ್ನ ಭೇಟಿ ಮಾಡಲು ಮತ್ತಷ್ಟು ಹಣ ವ್ಯಯಿಸಬೇಕಾಗಿದೆ. ಆದಾಯವಿಲ್ಲದೆ ಅನಾರೋಗ್ಯದಿಂದ ಬಾಡಿಗೆ ಮನೆಯಲ್ಲಿ ನೆಲೆಸಿರುವ ಕುಟುಂಬ, ಕಿಡ್ನಿ ವೈಫಲ್ಯದಿಂದ ಮನೆಯಲ್ಲೇ ಮಲಗಿರುವ ಮಂಜುನಾಥ್ ಮನೆಯಲ್ಲಿ ಅವರ ಪತ್ನಿ, ವೃದ್ಧೆ ತಾಯಿ ಹಾಗೂ ಇಬ್ಬರು ಪುಟಾಣಿ ಮಕ್ಕಳಿದ್ದಾರೆ. ಸ್ವಂತ ಸೂರು ಇಲ್ಲದ ಇವರ ಕುಟುಂಬ ಪ್ರತಿ ತಿಂಗಳು ಬಾಡಿಗೆ ಕಟ್ಟಬೇಕಾಗಿದ್ದು, ಜೊತೆಗೆ ದೈನಂದಿನ ಖರ್ಚಿಗಾಗಿ ಕೂಡ ಪರದಾಡಬೇಕಾಗಿದೆ. ಇಬ್ಬರು ಪುಟಾಣಿ ಮಕ್ಕಳನ್ನ ಬರುವ ವರ್ಷ ಶಾಲೆಗೆ ದಾಖಲು ಮಾಡಬೇಕಾಗಿದ್ದು, ಶಾಲೆಗೆ ಯಾವ ರೀತಿ ದಾಖಲು ಮಾಡಬಹುದೆಂಬ ಮತ್ತೊಂದು ಆತಂಕ ಕುಟುಂಬಕ್ಕೆ ಎದುರಾಗಿದೆ.
3 ವರ್ಷ ಆಯಿತು. 3 ವರ್ಷ ಆಯಿತು. ಇವರಿಗೆ 2 ತಿಂಗಳಿಂದ ಈ ಥರ ಕಿಡ್ನಿ ಪ್ರಾಬ್ಲಮ್ ಇರೋದು. ಮತ್ತು ವಾರಕ್ಕೆ 3 ಸಲ ಡಯಾಲಿಸಿಸ್ ಮಾಡಿಸ್ಬೇಕಿತ್ತು ಫಸ್ಟು ಹೇಳಿದಾಗ ಡಾಕ್ಟ್ರು. ಈಗ ದಿನ ಬಿಟ್ಟು ದಿನ ಡಯಾಲಿಸಿಸ್ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸಲ ಒಂದಿನ ಡಯಾಲಿಸಿಸ್ಗೆ 1100 ರೂಪಾಯಿ ಬೇಕು. ಅಂದರೆ ವಾರ ವಾರ ಇಷ್ಟು ಖರ್ಚು ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ. ಡ್ರೈವರ್ ಕೆಲಸ ಮಾಡ್ತಾಯಿದ್ರು ಫಸ್ಟು, ಇವಾಗ ಅದು ಇಲ್ಲ. ಮಕ್ಕಳು ಸಾಕೋಕೆ ತುಂಬ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ ಇರೋಕ್ಕೆ. ಅತ್ತೆಗೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಅವರು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಅವರು ಮನೇಲೇ ಇದ್ದಾರೆ. ಇನ್ನು ಹೆಂಗೆ ನಮ್ಮ ಸಾಕ್ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಬಾಡಿಗೆ ಕಟ್ಟಬೇಕು, ಬಾಡಿಗೆ ಮನೇಲಿರೋದು, ಸ್ವಂತ ಮನೆ ಇಲ್ಲ. ಮಕ್ಕಳು ಇನ್ನೂ ಚಿಕ್ಕವು, ಸಾಕೋಕೆ ಸ್ವಲ್ಪ ಪ್ರಾಬ್ಲಮ್, ಸ್ವಲ್ಪ ದುಡ್ಡಿನ ಸಮಸ್ಯೆ ತುಂಬ ಇದೆ.
ಬೇಕು, ದುಡ್ಡು ಮಾತ್ರ ತುಂಬ ಬೇಕು. ಒಂದು ಸಲ ಹೋಗ್ಬೇಕು ಅಂದರೆ ಖರ್ಚು ತುಂಬ ಬೀಳುತ್ತೆ. ಅಂದರೆ ಬಸ್ಸಲ್ಲಿ ಹೋಗೋಕ್ಕೆ ಅಂದರೆ ತುಂಬ ಗಾಳಿ ಬೇಕು, ಗಾಳಿ ಬೇಕು, ದಮ್ ಕಟ್ಟೋದು ತುಂಬ ಜಾಸ್ತಿ ಆಗುತ್ತೆ. ಕಾರಲ್ಲೇ ಹೋಗಿ ಬರಬೇಕು. ಅಂದರೆ ಯಾವ ಟೈಮಲ್ಲಿ ಹೆಂಗೆ ಅಂತ ಹೇಳೋಕ್ಕಾಗಲ್ಲ.
ಸುಂದರ ಕನಸನ್ನ ಕಂಡಿದ್ದ ಪತ್ನಿ ಭಾಗ್ಯ ಕಣ್ಣೀರಲ್ಲೇ ಬದುಕು ಸಾಗಿಸುತ್ತಿರುವ ಮಂಜುನಾಥ ಜೊತೆ ಸುಂದರ ಬದುಕಿನ ಕನಸನ್ನ ಕಂಡಿದ್ದ ಮಂಜುನಾಥ್ ಪತ್ನಿ ದಿನನಿತ್ಯ ಪತಿಯ ಆರೈಕೆ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ವಯಸ್ಸಾದ ಮಂಜುನಾಥ ತಾಯಿಯನ್ನ ನೋಡಿಕೊಳ್ಳಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಯಾವುದೇ ಆದಾಯವಿಲ್ಲದೆ ಬಂಧುಗಳು ಪರಿಚಯದವರ ಸಾಲದ ಹಣದಲ್ಲೇ ಬದುಕನ್ನ ಸಾಗಿಸಬೇಕಾಗಿದೆ. ಮಂಜುನಾಥ ಕುಟುಂಬಕ್ಕೆ ಬೇಕಾಗಿದೆ ದಾನಿಗಳ ನೆರವಿನ ನಿರೀಕ್ಷೆಯಲ್ಲಿ ಮಂಜುನಾಥ್ ಕುಟುಂಬವಿದ್ದು, ದಾನಿಗಳು ಮಂಜುನಾಥ್ ಕುಟುಂಬಕ್ಕೆ ನೆರವು ನೀಡಲು ಮುಂದಾಗಬೇಕಾಗಿದೆ. ಜಮೆ ಮಾಡಬೇಕೆಂಬುದು News 81 Kannada Hassan ಕಳಕಳಿಯಾಗಿದೆ. ಮಂಜುನಾಥ್ ಕುಟುಂಬಕ್ಕೆ ನೆರವು ನೀಡಲು ಇಚ್ಛಿಸುವಂತವರು ಈ ಕೆಳಗಿನ ಖಾತೆಗೆ ಜಮೆ ಮಾಡಬೇಕಾಗಿದೆ. ಮಂಜುನಾಥ್ SP account number 42495914836. IFSC number SBIN0040048, Sakleshpur branch. Google Pay number 9945963846. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.